ಇಲ್ಲ, ಇದು ಈಗಾಗಲೇ ನೀವು ಹೇಳ್ದಂಗೆ ಎಲ್ಲರೂ ಮಣಿದ್ದಾರೆ. ಮುಂಬರ್ತಕ್ಕ ರಾಜಕೀಯಕ್ಕೆ ಡಾಕ್ಟರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕ ಡಿ ಪರಮೇಶ್ವರ್ ಇರ್ಬೋದು, ಗುಬ್ಬಿ ತಾಲೂಕಿನವರಾಗಿರ್ತಕ್ಕಂಥ ಶ್ರೀನಿವಾಸತ್ತಲ್ಲೂ ಸಹ ಅವರು ಮೌನ ವಹಿಸಿದ್ದಾರೆ. ಆಮೇಲೆ ಕೆ ಎನ್ ರಾಜಣ್ಣವರು ಸಹ ಮೌನ ವಹಿಸಿದ್ದಾರೆ. ಯಾಕೆಂದರೆ ಅವರು ಪಕ್ಷಾತೀತವಾಗಿ ಅವರು ಡಿವೈಡ್ ಮಾಡ್ಕೊಂಡು ನೀರಿಗಾಗಿ ನಾವು ಹೋರಾಟ ಮಾಡಿದರೆ ಅವರು ಪಕ್ಷ ನಮ್ಮ ಸರ್ಕಾರ ಇದೆ, ನಾವೇ ಹೋರಾಟ ಮಾಡೋಣ ಅಂತೇಳಿ ಅವರು ನೆನೆಗೆ ಬಿದ್ದುಬಿಟ್ಟಿದೆ. ಅವರೆಲ್ಲರೂ ಮಾತಾಡಲೇಬೇಕು ಪರಿಸ್ಥಿತಿ. ಡಿ ಕೆ ಶಿವಕುಮಾರ್ ಭಯ ಅವ್ರಿಗೆಲ್ಲರಿಗೂ.
ಅಲ್ಲ, ಅಲ್ಲಿ ಮತ್ತೆ ಮಾಗಡಿ ಎಸ್ ಸಿ ಬಾಲಕೃಷ್ಣ ಅವರು ಕೂಡ ಹೋರಾಟಕ್ಕೆ ಮುಂದಾಗಿದ್ದಾರೆ, ನಮಗೂ ನೀರು ಬೇಕು ಅಂತ. ಅವ್ರಿಗೇನು
ಅದು ಅವ್ರ ಹಕ್ಕು, ಅವ್ರು ಕೇಳೋ ಹಕ್ಕಿದೆ, ಕೇಳ್ತಾರೆ ಅವರು. ಅವ್ರ ಬಗ್ಗೆ ನಾವು ಹಕ್ಕಿದೆ ಅವರು. ರಾಮನಗರದವರಾಗಲಿ ಆಮೇಲೆ ಡಿ ಬಾಲಕೃಷ್ಣವರು ಹಕ್ಕದು, ಅವ್ರು ನಮಗೆ ಬೇಕಂತ ಕೇಳಿ ಹಕ್ಕಿದೆ, ಅವ್ರು ಹೋರಾಟ ಮಾಡಿ ಕೇಳಲಿ. ಬಟ್ ನಮ್ಮ ಜಿಲ್ಲೆಯವರು ಸುಮ್ಮ ಮೌನ ವಹಿಸಿದಾರೆ ಅವ್ರು ಆಡಳಿತ ಪಕ್ಷದವರು, ಅದಕ್ಕೆ ನಮ್ಗೆ ಅನುಮಾನ ಇದೆ, ಏನಕ್ಕೆ ಇವ್ರು ಯಾಕೆ ಸುಮ್ಕಿದ್ದಾರೆ ಅಂತ. ಅದರಲ್ಲೂ ಟಾರ್ಗೆಟ್ ಮಾಡಿದ್ದಾರೆ J D S, B J P ಮತ್ತು ರೈತ ಸಂಘ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಒಂದು ವ್ಯವಸ್ಥೆ ತುಳಿಬೇಕಂತೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತಾರೆ.
ಈಗ ಈಗಿನ ಶಾಸಕರು ಇದಾರಲ್ಲ, ಅವ್ರನ್ನ ಕೇಳಿದ್ರೆ ಸಚಿವರು ಇದ್ದಾರೆ, ನಾವೇನ್ ಮಾಡೋಣ, ಅವ್ರಿಗೆ ಅವರು ನೋಡ್ಕೊತಾರೆ ಬಿಡಿ ಅಂತ ಹೇಳಿ.
ಇವರು
ನೀರಿನ ಹರಿಕಾರ ಭಗೀರಥ ಅಂತ ಕರಿತಿದ್ದವ್ರು ಈಗ ಈಗ ಮಾತಾಡಿದ್ರೆ ಯಾವ ಎಷ್ಟು ಮಟ್ಟಿಗೆ ಸರಿ?
ಇವರು ಈಗಾಗಲೇ ಮೊದಲಿನ ಕಿಳು ನೀರಾವರಿ ಹೋರಾಟಗಾರ ಅಂತೇಳಿ ಹೆಸರಾಗಿದ್ದಾರೆ. ಹೆಸರಿಗೆ ತಕ್ಕಂಥ ಅವರು ಮೌನ ವಹಿಸಬಾರ್ದು, ಅವರು ನೇರವಾಗಿ ಬೀದಿಗಳಿಗೆ ಹೋರಾಟ ಮಾಡಬೇಕು. ಎಲ್ಲರಿಗೂ thanks. ಇವರು ಮಾತಾಡ್ತಾರೆ ಸರ್. ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಮುಖಂಡರಾಗಿರ್ತಕ್ಕಂಥ ಎಸ್ ಆರ್ ಗೌಡರು, ಉಗ್ರೇಶ್ ಅವರು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಗಿರಿಧರ್ ಅವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜು ಮತ್ತು Rangaswamy, Shivakumar, P L D bank ನಿರ್ದೇಶಕ ಅಜ್ಜಣ್ಣವರು ಮತ್ತು ನಮ್ಮ ಜೆ ಡಿ ಎಸ್ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ರೇಣುಕಾಮ್ನವರು, ಕರಿಯಣ್ಣವರು ಮತ್ತು ನಮ್ಮೆಲ್ಲ ರೈತ ಸಂಘದ ಮುಖಂಡರುಗಳು ಮತ್ತು ಸ್ನೇಹಿತರುಗಳೇ, ಬಂಧುಗಳೇ, ನಮ್ಮ ಮುಂದೆ ಆಸನ ಎಲ್ಲ ಪತ್ರಕರ್ತ ಬಂಧುಗಳೇ, ನಮಗೆಲ್ಲ ಈಗೆಲ್ಲ ಗೊತ್ತಿದೆ, ಕಳೆದ ಎರಡು ತಿಂಗಳದ ಈಚೆಗೆ ಏನು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಹೇಮಾವತಿ ಹೋರಾಟದ ಬಗ್ಗೆ ನಮಗೆಲ್ಲರೂ ತಿಳಿದಿರ್ತಕ್ಕ ವಿಷಯ. ಯಾಕೆಂದರೆ ಹೇಮಾವತಿಗೆ ತುಮಕೂರು ಜಿಲ್ಲೆಗೆ ಇಪ್ಪತ್ತ್ನಾಲ್ಕು ಪಾಯಿಂಟ್ ಸಿಕ್ಸ್ ಏನೋ ಏನು ವಾಟರ್ ಅಲೋಕೇಶನ್ ಆಗಿತ್ತು, ಅದರಲ್ಲಿ ಮಾತ್ರ ತುಮಕೂರು ಜಿಲ್ಲೆಗೆ ಸೀಮಿತವಾಗಿತ್ತು. ಅದರಲ್ಲಿ ಸಿರಾಕ್ಕೆ nine point zero point nine ಮತ್ತು ಕುಣಿಗಲ್ಗೂ ಕುಡಿಯೋ ನೀರಿಗೂ ನಮ್ಮ ತುಮಕೂರು ಜಿಲ್ಲೆಯಿಂದ ಸಪ್ಲೈ ಇತ್ತು. ಮತ್ತು ಇನ್ನಿದ್ದು ತುಮಕೂರು ಜಿಲ್ಲೆಗೆ ತುರುವೇಕೆರೆ ಇರ್ಬೋದು, ನೆಕ್ಸ್ಟು ಚಿಕ್ಕನಾಯಕನಹಳ್ಳಿ ಇರ್ಬೋದು, ಗುಬ್ಬಿ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಕುಣಿಗಲ್ಲು, ಕೊರಟಗೆರೆ ಮತ್ತು ಮಧುಗಿರಿಗೆಲ್ಲ ಕುಡಿಯೋ ನೀರಿಗೂ ಒಂದು ವ್ಯವಸ್ಥಿತವಾಗಿ ಇದುವರೆಗೂ ಬರ್ತಾಯಿತ್ತು. ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆಗೆ, ಅದರಲ್ಲೂ ಮಾಗಡಿ ತಾಲೂಕು ಮತ್ತು ರಾಮನಗರ ತಾಲೂಕಿಗೆ ಹೆಚ್ಚಿನದಾಗಿ ನೀರನ್ನು ತೆಗೆದುಕೊಡ್ಬೇಕಂತೇಳಿ ಗುಬ್ಬಿ ತಾಲೂಕಿಂದ ಒಂದು ಲಿಂಕ್ ಕ್ಯಾನೆಲ್ಲ ಹೊಡೆದ್ಬಿಟ್ಟು ಹೆಚ್ಚಿನ ನೀರು ತಗೊಂಡೋಗ್ಬೇಕಂತೇಳಿ ಈಗಾಗಲೇ ಪ್ರಯತ್ನಪಟ್ಟು ಸುಮಾರು ಕಾಮಗಾರಿಯನ್ನು ಈಗಾಗಲೇ ಸ್ಥಾಪನೆ ಮಾಡಿತ್ತು. ಆ ಸ್ಥಾಪನೆ ಸಂದರ್ಭದಲ್ಲಿ ಎಲ್ಲ ವಿವಿಧ ಪಕ್ಷಗಳು, ಅದರಲ್ಲೂ ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರುಗಳು, ನಮ್ಮ ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಗೌಡರು, ಜ್ಯೋತಿ ಗಣೇಶ್, ಎಂ ಟಿ ಕೃಷ್ಣಪ್ಪನವರು, ಸುರೇಶ್ ಬಾಬು ಅವರು ಮತ್ತು ದಿಲೀಪ್ ಕುಮಾರ್ ಅವರು, ಹೆಬ್ಬಾಕ ರವಿ ಅವರು ಮತ್ತು ಎಲ್ಲ ಮುಖಂಡರು, ರೈತ ಸಂಘದ ಮುಖಂಡರುಗಳೊಂದಿಗೆ ಹೋರಾಟವನ್ನು ಮಾಡಿ ಅದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದರು. ಮೊನ್ನೆ ಸುಮಾರು ಇದ್ದಕ್ಕಿದ್ದಂಗೆ ಒಂದು ವಾರದ ಈಚೆಗೆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಮ್ಮ ರೈತ ಸಂಘದ ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಹೋಗಿ ಅದನ್ನು ತಡೆದಿದ್ದಾರೆ. ತಡೆದ್ಬಿಟ್ಟು ಏನು ಮಾಡಿದ್ದಾರೆ, ಅದು ತಾತ್ಕಾಲಿಕವಾಗಿ ಜಿಲ್ಲಾಡಳಿತ ಅದನ್ನು ಸ್ಥಗಿತಗೊಳಿಸಿದೆ. ಅದಾದಮೇಲೆ ಏನು ಮಾಡಿದ್ದಾರೆ ಅಂತೆ, ಕೆಲವು ಸ್ವಾಮೀಜಿಗಳು ಹೋರಾಟದಲ್ಲಿ ಭಾಗಿಯಾಗಿದ್ದರು, ಕೆಲವು ರೈತರ ಮುಖಂಡರು ಭಾಗಿದ್ದು, ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಶಾಸಕರು, ಮುಖಂಡರುಗಳು, ಗುಬ್ಬಿ ತಾಲೂಕಿನ ಮುಖಂಡರುಗಳು, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ ಬರ್ತಕ್ಕ ಎಲ್ಲ ಮುಖಂಡರುಗಳು ಮತ್ತು ಶಿರಾ ತಾಲೂಕಿನ ಮುಖಂಡರುಗಳು ಎಲ್ಲರೂ ಭಾಗಿಯಾಗಿ ಹೋರಾಟಕ್ಕೆ ಬೀದಿಗಿಳಿದಿದ್ದು. ಅಂಥ ಸಂದರ್ಭದಲ್ಲಿ ಪೊಲೀಸ್ನವರು ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ಸುಮಾರು ಹದಿಮೂರು ಜನ ಮೇಲೆ ಸ್ವಾಮೀಜಿಗಳು ಮತ್ತು ಶಾಸಕರ ಮೇಲೆ ಎಫ್ I R ಅನ್ನು ದಾಖಲು ಮಾಡಿ ಕೆಲವು ನಮ್ಮ ಮುಖಂಡರುಗಳನ್ನು ಅರೆಸ್ಟ್ ಮಾಡಿ ಇವತ್ತು ಜೈಲಿನಲ್ಲಿ ಕಸ್ಟಡಿಯಲ್ಲಿದ್ದಾರೆ. ಇದು ವ್ಯವಸ್ಥಿತಗೆ ಮಾಡ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತ ಏನು ನಮ್ಮ ರಾಜ್ಯದಲ್ಲಿ ಮಾಡಿದ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಸುಮಾರು ದಬ್ಬಾಳಿಕೆಯಿಂದ ಈ ಸರ್ಕಾರ ನಡೆಸ್ಕೊಂಡ್ಬಂದಿದ್ದಾರೆ. ಯಾಕಂದರೆ ನಾವು ಕುಣಿಗಲ್ಲಿಗೆ ತಗೊಂಡೋಕೆ ಏನಿಲ್ಲ, ಯಾಕಂದರೆ ಅದು ಅಲೋಕೇಶನ್ ಇದೆ, ಕುಣಿಗಲ್ಲಿ ಕುಡಿಯೋ ನೀರಿಗೆ ಅಲೋಕೇಶನ್ ಇದೆ, ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ ಕುಣಿಗಲ್ ತಗೊಂಡೋದು. ಬಟ್ ಮಾಗಡಿ ಮತ್ತು ರಾಮನಗರ ತಗೊಂಡೋಕೆ ನಮ್ದು ಅಭ್ಯಂತರ ಇದೆ. ಯಾಕಂದರೆ ಅಲ್ಲಿ ಅಲೋಕೇಶನೇ ಇಲ್ಲ, ಎಲ್ಲಿಗೆ ರಾಮನಗರ ಮತ್ತು ಮಾಗಡಿ ಜಿಲ್ಲೆಗೆ ಅಲೋಕೇಶನ್ ಇಲ್ಲ ನೀರು. ಅದಕ್ಕೆ ನಾವು ಖಂಡಿಸ್ತೀವಿ. ಮುಂದೆ ನಾವೆಲ್ಲರೂ ಹೋರಾಟ ಮಾಡ್ತೀವಿ. ತುಮಕೂರು ಜಿಲ್ಲೆ ಎಲ್ಲ ತಾಲೂಕಿನ ಮುಖಂಡರುಗಳು ಪಕ್ಷಾತೀತವಾಗಿ ನಮ್ಮನ್ನೇನು ಎಫ್ I R ಮನ್ನು ದಾಖಲೆ ಮಾಡಿದರೆ ಸ್ವಾಮೀಜಿಗಳು ಮತ್ತು ಶಾಸಕರುಗಳ ಮೇಲೆ ಮತ್ತು ಮುಖಂಡರುಗಳ ಮೇಲೆ, ರೈತರ ಮೇಲೆ ಎಫ್ I R ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ಈಗಾಗಲೇ ಕೂಡಲೇ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಡಿಸೈಡ್ ಮಾಡಿ ಎಫ್ I ಆರನ್ನು ರದ್ದು ಮಾಡಬೇಕಂತೇಳಿ ಈ ನಾವು ಈ ಪತ್ರಿಕಾ ಮುಖಾಂತರ ಅವರನ್ನು ನಾವು ಆಗ್ರಹ ಮಾಡ್ತೀವಿ. ಮತ್ತು ಶಿರಾ ತಾಲೂಕಲ್ಲಿ ಕುಡಿಯೋ ನೀರಿಗೆ nine zero point nine allocation ಇದೆ. ಅದರಲ್ಲಿ ನಮ್ಮ ಶಾಸಕರು ಯಾಕೆ ಬಾಯಿ ಮುಚ್ಚಿಲ್ಲ, ಯಾಕೆ ಮೌನವಹಿಸಿದ್ದಾರೆ? ಅದಕ್ಕೆ ಯಾಕೆ ಮೌನವಹಿಸಿದ್ರೆ ನಮಗೆಲ್ಲ ಅನುಮಾನ ಬರ್ತೈತೆ.
ಸ್ವಪಕ್ಷದ ಸರ್ಕಾರ.
ಸರ್ಕಾರಕ್ಕೆ ಏನಾದರೂ ಹೆದರ್ಕೊಂಡು ಸುಮ್ಕಿದಾರ?
ಇದಕ್ಕೆ ಮುಂದೆ ರಾಜಕೀಯ ಭವಿಷ್ಯಕ್ಕೆ ಎದುರ್ಕೊಂಡು ಸುಮ್ಕಿದ್ದಾರೆ, ದೇವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಶಾಸಕರು ನೇರವಾಗಿ ಹೋರಾಟ ಮಾಡ್ಬೇಕಂತೇಳಿ ನಾನು ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ. ಏಕೆಂದರೆ ಅದು ನಮ್ಮ ಹಕ್ಕು. ನಾವು ಪಕ್ಷಾತೀತ ಹೋರಾಟ ಮಾಡಬೇಕಾಗತ್ತೆ, ಪಕ್ಷಾತೀತ ಹೋರಾಟ ಮಾಡಬೇಕಾಗತ್ತೆ. ನಾವು ಶಾಸಕರು ಅವ್ರ ಮೌನವನ್ನು ಮುರಿಬೇಕು ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವರು ಧ್ವನಿ ಎತ್ತಬೇಕಂತೇಳಿ ನಾವು ಪತ್ರಿಕಾ ಮುಖಾಂತರ ಅವ್ರನ್ನ ಆಗ್ರಹ ಮಾಡ್ತೀವಿ.
ಹೇಮಾವತಿ ಎಕ್ಸ್ಪ್ರೆಸ್ನ ಲಿಂಕ್ ಚಾನಲ್ ವಿಚಾರವಾಗಿ ಇವತ್ತೇನು ಶಿರಾ ತಾಲೂಕಿನ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳೇ, ಹಿರಿಯರಾಗಿರ್ತಕ್ಕಂಥ ಮಂಜಣ್ಣವರೇ, ಮತ್ತವರು ನಮ್ಮ ಹಿರಿಯರಾಗಿರ್ತಕ್ಕಂಥ ಉಗ್ರೇಶ್ ಅವರೇ, ಬಸವರಾಜರವರೇ ಹಾಗೂ ರಂಗಶಾಮಣ್ಣವರೇ, ಶಿವಕುಮಾರ್ ಅವರೇ, ಅಜ್ಜಣ್ಣವರೇ, ನಮ್ಮ ಪ್ರಕಾಶ್ ಪ್ರಕಾಶ್ ಅವರೇ ಹಾಗೂ ನಮ್ಮ ಮಹಿಳಾ ರೇಣುಕಮ್ಮನವರೇ, ಮತ್ತವರು ನಮ್ಮ ಗಿರಿಧರ್ ಅವರೇ, ನಮ್ಮ ಕರಿಯಣ್ಣವರೇ, ಸಾಕಷ್ಟು ಜನ ಇವತ್ತು ಮುಖಂಡರುಗಳು ನಮ್ಮ ಇದು ಹೇಮಾವತಿ ಇವತ್ತು ನಮ್ಮ ಬರಪೀಡಿತ ಜಿಲ್ಲೆಗಳಿಗೆ, ಅದರಲ್ಲೂ ತಾಲೂಕುಗಳಿಗೆ ಒಂದು ರೀತಿ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು. ಈ ಭಾಗದ ಜನ ಇವತ್ತು ಕುಡಿಯುವ ನೀರಿಗೋಸ್ಕರ ಹೇಮಾವತಿಯನ್ನು ಹಲವಾರು ಆಯಾಮಗಳ ಮುಖಾಂತರ ಹೋರಾಟವನ್ನು ಮಾಡಿ ಈ ತಾಲ್ಲೂಕಿಗೆ ಇವತ್ತು ನೀರಿನ ತಂದಿರತಕ್ಕಂಥ ಹಲವಾರು ಹೋರಾಟಗಾರರ ಪ್ರತಿಫಲವಾಗಿ, ಹಲವಾರು ರಾಜಕಾರಣಿಗಳ ಒಂದು ತ್ಯಾಗದ ಫಲವಾಗಿ ಇವತ್ತು ಹೇಮಾವತಿ ಇವತ್ತು ಶಿರಾ ತಾಲೂಕು ಕೂಡ ಬಂದಿದೆ. ಇವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಬಾಯ್ರಣ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇವತ್ತು ಕೃಷ್ಣಾ ಬೇಸಿನ್ಗೆ ನೀರನ್ನು ಕೂಡ ಹರಿಸ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ ಎಂಬ ಮಾತನ್ನು ಕೂಡ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಈ ರಾಜ್ಯದ ಒಬ್ಬ ಮುಖ್ಯ ಉಪಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಒಬ್ಬ ಪ್ರಭಾವಿ ಮುಂದಿನ ನಾನು ಭಾವಿ ಮುಖ್ಯಮಂತ್ರಿ ಅಂತ ಹೋರಾಟ ಮಾಡ್ತಿರ್ತಕ್ಕಂಥ ಒಬ್ಬ ಸಚಿವರು ಇವತ್ತು ಇಡೀ ರಾಜ್ಯದ ಯೋಗಕ್ಷೇಮವನ್ನು ಅವರು ನೋಡ್ಕೋಬೇಕಾಗ್ತಕ್ಕಂಥದ್ದು. ಇವತ್ತು ಯಾವ್ಯಾವ ತಾಲೂಕುಗಳಲ್ಲಿ ಇವತ್ತು ಕುಡಿಯೋ ನೀರಿಗೆ ಆದ್ಯತೆ ಇದೆ, ಅವಕ್ಕೆ ಯಾವುದೇ ಬೇಸಿನ್ನ ಅಡಿನಲ್ಲಿ ಅವಕ್ಕೆ ಅವಕಾಶವನ್ನು ಮಾಡದೆ ಕುಡಿಯೋ ನೀರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇಂದಿನ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳು ನ್ಯಾಯಾಲಯಗಳು ತೀರ್ಮಾನ ಮಾಡಿರ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ನಮ್ಮ ಈ ತಾಲೂಕಿನ ಹೋರಾಟಗಾರರ ಫಲವಾಗಿ ಇವತ್ತು ನಮ್ಮ ತಾಲೂಕು ಕೂಡ ಇವತ್ತು ಒಂಬೈನೂರು ಪಾಯಿಂಟ್ ಮೂರು ಒಂದು ಎಮ್ ಸಿ ಎಫ್ ಟಿ ನೀರು ಇವತ್ತು ನಮಗೆ ಬಂದಿದೆ. ಅದೇ ರೀತಿ ಇವತ್ತು ಮಧುಗಿರಿ ಇರ್ಬೋದು, ಇಂಥ ಒಂದು ಹಲವಾರು ತಾಲೂಕುಗಳಿಗೆ ಇವತ್ತು ನೀರು ಬಂದಿದೆ. ಇದನ್ನು ಒಬ್ಬ ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಬೇಸಿನ ನಡಿನಲ್ಲಿ ಇವತ್ತು ಮಾತಾಡ್ತಾರೆ ಅಂದರೆ ಈ ರಾಜ್ಯದ ಯಾವ ರೀತಿ ಅವರ ಆಡಳಿತವನ್ನು ನಡೆಸ್ಬೋದು ಎಂಬುದನ್ನು ನಾವು ಸಾರ್ವಜನಿಕರು ಚರ್ಚೆ ಮಾಡಬೇಕಾಗ್ತದೆ. ಈ ತಾಲೂಕಿನ ಜನ ಅದನ್ನು ಪರಾಮರ್ಶಿಸ್ಬೇಕಾಗ್ತೈತಿ. ಯಾಕೆಂದರೆ ಅವರ ಎಲ್ಲರೂ ಕೂಡ ಒಂದು ನೀರನ್ನು, ಕುಡಿಯುವ ನೀರನ್ನು ಕೊಡ್ತಕ್ಕಂಥದ್ದು ಅವರ ಮೊದಲ ಆದ್ಯತೆ ಆಗಿರ್ತೈತೆ ಒಂದು ಆಡಳಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಉನ್ನತ ಇವತ್ತು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಇದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಮತ್ತು ಏನಿವತ್ತು ಆ ಎಕ್ಸ್ಪ್ರೆಸ್ ಚಾನಲ್ನ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಗಡಿ, ರಾಮನಗರ, ಕನಕ್ ಕನಕಪುರ ತಾಲೂಕುಗಳಿಗೆ ಕುಣಿಗಲ್ ಮುಖಾಂತರ ನೀರನ್ನು ನೀರನ್ನು ಕೊಂಡೊಯ್ತಾ ಇರ್ತಕ್ಕಂಥದ್ದನ್ನು ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಯಾಕೆಂದರೆ ಈಗಾಗಲೇ ನಮ್ಮಲ್ಲಿ ಕುಣಿಗಲ್ಗೆ ನೀರು ಅಲೊಕೇಶನ್ ಆಗಿದೆ. ಇವತ್ತು ಅವ್ರಿಗೇನು ಮೂರು ಪಾಯಿಂಟ್ ಮೂರು ಎಮ್ ಸಿ ಎಫ್ ಟಿ ಚಿಲ್ಲರೆ ಇವತ್ತು ನೀರು ಅಲೊಕೇಶನ್ ಆಗಿದೆ. ಅದನ್ನು ತೆಗೆದುಕೊಂಡು ಹೋಗೋದಕ್ಕೆ ನಮ್ದು ಯಾರದೇ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಅದರ ಒಂದು ಉದ್ದೇಶದ ಅಡಿನಲ್ಲಿ, ಅದರ ಒಂದು ಹೆಸರಿನಡಿನಲ್ಲಿ ಇವತ್ತು ಏನು ಅಲ್ಲಿ ಶ್ರೀರಂಗ ಒಂದು ಏತ ನೀರಾವರಿಯನ್ನು ಮಾಡಿ ಆ ಮುಖಾಂತರ ಮತ್ತು ಮಾಗಡಿ ಮತ್ತು ಕ ಕನಕಪುರ ಮತ್ತು ರಾಮನಗರ ತಾಲೂಕುಗಳ ಸುಮಾರು ಅರವತ್ತೆಂಟು ಕೆರೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಎಕ್ಸ್ಪ್ರೆಸ್ ಚಾನಲ್ ಮುಖಾಂತರ ಪೈಪ್ಲೈನ್ನಲ್ಲಿ ನೀರನ್ನು ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇಡೀ ಇವತ್ತು ಏನು ಒಂದು ತುಮಕೂರು ಜಿಲ್ಲೆಗೆ ಒಂದು ಆಘಾತವನ್ನು ತಂದಿದೆ. ಯಾಕೆಂದರೆ ಇಂದಿನ ಆ ಏನು ವೈ ಕೆ ರಾಮಯ್ಯರವ್ರು ಇರ್ಬೋದು, ಉಚ್ಮಾಸ್ತಿಗೌಡರು ಇರ್ಬೋದು, ಅವರ ಹೋರಾಟದ ಫಲವಾಗಿ ಇವತ್ತು ಈ ಜಿಲ್ಲೆಗೆ ಇವತ್ತು ನೀರು ಬಂದಿದೆ. ಅಂಥ ಒಂದು ಇವತ್ತು ಆ ಜಿಲ್ಲೆಯ ನೀರನ್ನೇ ಇವತ್ತು ಕಸಿದುಕೊಳ್ತಾ ಹೋಗ್ತಕ್ಕಂಥ ಹುನ್ನಾರ ಇವತ್ತು ನಡೀತಾ ಇದೆ. ಮತ್ತು ಅವರ ಏನು ಅವರ ಒಂದು ಮಾಡ್ತಾ ಇರ್ತಕ್ಕಂಥ ತಾಂತ್ರಿಕವಾಗಿ ಅವೈಜ್ಞಾನಿಕವಾಗಿ ಕೂಡಿದ್ದು, ಅವತ್ತು ಏನಿವತ್ತು ಹನ್ನೆರಡು ಅಡಿ ಫೀಟ್ ಇರ್ತಕ್ಕಂಥ ಒಂದು ಪೈಪ್ನಲ್ಲಿ ಈ ನೀರನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ಹನ್ನೆರಡು ಅಡಿ ಇವತ್ತು ಸುತ್ತಳತೆ ಇರ್ತಕ್ಕಂಥ ಪೈಪ್ನಲ್ಲಿ ನೀರು ತೆಗೆದುಕೊಂಡು ಹೋದರೆ ಬರ್ತಕ್ಕಂಥ ನೀರೆಲ್ಲವೂ ಕೂಡ ಇವತ್ತು ಆ ಶ್ರೀರಂಗ ಏತ ನೀರಾವರಿಗೆ ಕುಣಿಗಲ್ ಮುಖಾಂತರ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ಇವತ್ತು ಏನು ಈ ಭಾಗಗಳಿಗೆ ಇವತ್ತೇನು ಈ ಒಂದು ಜಿಲ್ಲೆಯ ಸುಮಾರು ಒಂಬತ್ತು ತಾಲೂಕುಗಳು ಇವತ್ತೇನು ಹೇಮಾವತಿಯನ್ನು ಆಶ್ರಯಿಸ್ಕೊಂಡು ಇವತ್ತು ಜೀವನವನ್ನು ನಡೆಸ್ತಾ ಇದ್ದಾವೆ, ಅವೆಲ್ಲವಕ್ಕೂ ಕೂಡ ಇವತ್ತು ಕಡಿವಾಣ ಆಗ್ತಕ್ಕಂಥದ್ದಾಗುತ್ತೆ. ಇಡೀ ಜಿಲ್ಲೆ ಇವತ್ತು ಬರಪೀಡಿತ ಜಿಲ್ಲೆಯಾಗಿ ನಿರ್ಮಾಣದಕ್ಕೆ ಸಾಧ್ಯ ಆಗ್ತೈತೆ. ಈ ಎಕ್ಸ್ಪ್ರೆಸ್ ಚಾನಲ್ಲು ಅವೈಜ್ಞಾನಿಕವಾಗಿ ಕೂಡಿದ್ದು ಭಾಳ ಆಳದಲ್ಲಿ ಇವತ್ತು ಚಾನಲ್ಲು ಎತ್ತರವಾಗಿದೆ ಮತ್ತು ಇವರು ಕೊಂಡೊಯ್ತು ಹೋಗ್ತಾ ಇರ್ತಕ್ಕಂಥ ಪೈಪ್ಲೈನು ಭಾಳ ತಗ್ನಲ್ಲಿದೆ. ಆದ್ದರಿಂದ ಬರ್ತಕ್ಕಂಥ ಚಾನಲ್ ನೀರೆಲ್ಲವೂ ಕೂಡ ಇವತ್ತು ಪೈಪ್ನಲ್ಲಿ ಹೋಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಮುಂದಿನ ನಮ್ಮ ಯಾವುದೇ ತಾಲೂಕುಗಳಿಗೆ ಮತ್ತು ಯಾವುದೇ ಕೆರೆಗಳಿಗೆ ನೀರು ಬರೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಆದ್ದರಿಂದ ಇದೊಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಏನು ಆ ಒಂದು ಎಕ್ಸ್ಪ್ರೆಸ್ ಲಿಂಕ್ ಚಾನಲ್ನ ಕೂಡಲೇ ಕೂಡ ಸ್ಥಗಿತಗೊಳಿಸಬೇಕು. ನಾವು ಇಡೀ ಇವತ್ತು ಈ ತಾಲೂಕು ಏನಿವತ್ತು ನಮ್ಮ ಮ ಶಿರಾ ಇರ್ಬೋದು, ಮಧುಗಿರಿ ಇರ್ಬೋದು, ಕೊರಟಗೆರೆ ಇರ್ತಕ್ಕಂಥದ್ದು ಇರ್ಬೋದು, ಈ ತಾಲೂಕಿನ ನಮ್ಮೆಲ್ಲರೂ ಕೂಡ ಜನ ಏನು ಆ ಒಂದು ಹೋರಾಟ ನಡೀತಾ ಇದೆ ಕಳೆದ ಹಲವಾರು ತಿಂಗಳುಗಳಿಂದ. ಏನಿವತ್ತು ನಮ್ಮ ಎನ್ ಡಿ ಎ ಪಕ್ಷದ ವತಿಯಿಂದ ಇವತ್ತು ಹೋರಾಟವನ್ನು ನಮ್ಮ ರೈತರ ಮುಖಂಡರುಗಳು ಎಲ್ಲವೂ ಸೇರಿ ಮಾಡ್ತಾ ಇದ್ದಾರೆ. ನಾವು ಅವರ ಪರವಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಈ ತಾಲೂಕಿನಿಂದಲೂ ಕೂಡ ನಾವು ಅವರ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ನಾವು ಅವರ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಎಂಥದೇ ಸಂದರ್ಭ ಆದರೂ ಸಮೇತ ಇವತ್ತು ನಾವು ನೀರನ್ನು ಎಕ್ಸ್ಪ್ರೆಸ್ ಚಾನಲ್ಗೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹೋರಾಟ ಇವತ್ತು ನಿಜಕ್ಕೂ ಕೂಡ ಅದನ್ನು ಸ್ಥಗಿತಗೊಳಿಸೋರ್ಗೂ ಕೂಡ ನಮ್ಮ ಹೋರಾಟ ಇರ್ತದೆ. ಆ ಹೋರಾಟಗಾರರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರೋದಕ್ಕೆ ಸಾಧ್ಯ ಆಗ್ತದೆ. ನಾನು ಒಂದು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀವಿ, ಮಾನ್ಯ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಜಯಚಂದ್ರರವರು ಹೇಮಾವತಿಯನ್ನು ತರ್ತಕ್ಕಂಥ ವಿಚಾರದಲ್ಲಿ ಅವರು ಮೊದಲಿಗರಾಗಿ ಇವತ್ತು ಕೆಲಸ ಮಾಡಿದ್ದಾರೆ. ನಮಗೆ ಅವ್ರ ಬಗ್ಗೆ ಒಂದು ಹೆಮ್ಮೆ ಇದೆ. ಆದರೆ ಈ ಸಂದರ್ಭದಲ್ಲಿ ಇವತ್ತು ಆ ಹೇಮಾವತಿಯ ನೀರು ಇವತ್ತು ಆ ಏನು ಆ ಕುಣಿಗಲ್ ಮುಖಾಂತರ ರಾಮನಗರ ಕೊಂಡೊಯ್ತಕ್ಕ ಮಾಗಡಿ ಕೊಂಡೊಯ್ತಕ್ಕಂಥ ಒಂದು ಹುನ್ನಾರ ಏನಿದೆ ಅದನ್ನು ಇವರು ಬಲವಾಗಿ ಖಂಡಿಸಬೇಕಾಗ್ತದೆ. ಅವರು ಖಂಡಿಸ್ದಲೇ ಇದ್ದರೆ ಕೂಡ ಇವರು ಏನೋ ಒಂದು ರೀತಿಯಲ್ಲಿ ಸ್ವಪಕ್ಷ ಸರ್ಕಾರಗಳನ್ನು ಇಟ್ಕೊಂಡು ಇವರು ಈ ತಾಲೂಕಿಗೆ ದ್ರೋಹ ಬರ್ತಕ್ಕಂಥ ಕೆಲಸ ಆಗ್ತದೆ. ಅದರಿಂದ ಮಾನ್ಯ ಶಾಸಕರು ಕೂಡಲೇ ಅವರು ಧ್ವನಿ ಎತ್ತಬೇಕಾಗ್ತದೆ. ಇಲ್ಲಿ ಏನು ಹೇಮಾವತಿಯಿಂದ ಜೀವನ ಮಾಡ್ತಾ ಇರ್ತಕ್ಕಂಥ ಹಲವಾರು ರೈತರ ಬಾಳಿಗೆ ಇವತ್ತು ಒಂದು ರೀತಿ ಅವರಿಗೆ ಆ ಆಘಾತ ಆಗ್ತಕ್ಕಂಥ ಕೆಲಸ ಆಗೋದ್ರಿಂದ ತಾವು ಕೂಡಲೇ ಇವತ್ತು ಆ ಧ್ವನಿ ಎತ್ತಬೇಕು ಮತ್ತು ಇಲ್ಲಿ ಏನು ಬರ್ತಕ್ಕಂಥ ನೀರನ್ನು ಇವತ್ತು ಹರಿಸ್ಬೇಕು ಎಂಬ ಮಾತನ್ನು ಕೂಡ ಹೇಳ್ತೀನಿ. ಮತ್ತು ಇವತ್ತೇನು ಹೋರಾಟ ಮಾಡ್ತಿರ್ತಕ್ಕಂಥ ನಮ್ಮ ಪರಮ ಪೂಜ್ಯರುಗಳ ಮೇಲೆ ಈ ಒಂದು ಕೆಟ್ಟ ಸರ್ಕಾರ, ನಿಜಕ್ಕೂ ಕೂಡ ಇದೊಂದು ಇತಿಹಾಸವನ್ನು ನಾವು ಜ್ಞಾಪಿಸ್ಕೋಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಒಬ್ಬ ಇಂಥ ಹೋರಾಟಗಾರರ ರೈತರ ಪರವಾಗಿ ಹೊರಟಿರ್ತಕ್ಕಂಥ ಸ್ವಾಮೀಜಿಗಳ ಮೇಲೆ ಇವತ್ತು ಕೇಸನ್ನು ಹಾಕ್ತಕ್ಕಂಥದ್ದು ಆ ಒಂದು ಏನು ನಡೀತಾ ಇದೆ ಅದು ನಡೆದಿದೆ, ಇದನ್ನು ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಇವತ್ತು ನಾವು ರೈತರುಗಳಿದ್ದೀವಿ, ರೈತರು ಇವತ್ತು ನಮಗೆ ನೀರು ಬೇಕು ಕೇಳ ನೀರು ಬೇಕು ಅಂತ ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ಅದನ್ನು ನಾವು ಕೇಳಿದ್ದೀವಿ. ಅದೇ ರೀತಿ ನಮ್ಮ ರೈತರುಗಳ ಪರವಾಗಿ ಇವತ್ತು ನಮ್ಮ ಪರಮ ಪೂಜ್ಯರು ಸ್ವಾಮೀಜಿಗಳು ಇವತ್ತು ಆಗ ಬಂದಿದ್ದಾರೆ. ಅದರಲ್ಲೂ ಕೂಡ ನಮ್ಮ ತಾಲೂಕಿನ ಇವತ್ತು ಸ್ವಾಮೀಜಿ ನಮ್ಮ ಏನು ಕಾರದ ವೀರ ಬಸವೇಶ್ವರ ಸ್ವಾಮೀಜಿಯವರು ಕೂಡ ಇವತ್ತು ಆ ಹೋರಾಟದಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಅವ್ರ ಮೇಲೂ ಕೂಡ ಇವತ್ತು ಎಫ್ I ಆರನ್ನು ಹಾಕಿರ್ತಕ್ಕಂಥ ಇಂಥ ಸರ್ಕಾರ ಕೂಡಲೇ ಅವರ ಎಫ್ I ಆರನ್ನು ಎಲ್ಲವೂ ಕೂಡ ಹಿಂಪಡೆಯಬೇಕಾಗ್ತದೆ. ಇವುಗಳೆಲ್ಲವನ್ನೂ ಒಳಗೊಂಡು ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ತಾವೇನಾದರೂ ಕೂಡ ಸ್ಥಗಿತಗೊಂಡಿರ್ತಕ್ಕಂಥದ್ದನ್ನು ಮತ್ತೆ ಕಾರ್ಯಾರಂಭ ಮಾಡೋದಕ್ಕೆ ಹೊರಟಿದ್ರೆ ಅಂದರೆ ಅಂಥದೇ ಸಂದರ್ಭ ಬಂದರೂ ಸಮೇತ ಈ ತಾಲೂಕಿಂದ ಜನ ನಾವಿವತ್ತು ನಾವೆಲ್ಲರೂ ಕೂಡ ಏನು ತಟಸ್ಥವಾಗಿದ್ದೀವಿ ಎಂಬ ಧೋರಣೆ ಇಲ್ಲ. ನಾವು ಕಾದು ನೋಡ್ತಾ ಇದ್ದೀವಿ, ನಾವು ಆ ಹೋರಾಟಗಾರರಿಗೆ ಬೆಂಬಲ ಕೊಡ್ತೀವಿ, ನಾವೆಲ್ಲರೂ ಕೂಡ ಇಲ್ಲಿಂದ ಸನ್ನದ್ಧರಾಗಿ ಹೋಗ್ತೀವಿ. ಎಂಥದೇ ಸಂದರ್ಭ ಬಂದರೂ ಕೂಡ ನಾವು ಅದನ್ನು ಆ ಚಾನಲ್ನ ಮಾಡೋದಕ್ಕೆ ಬಿಡೋದಿಲ್ಲ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ನಾವು ಮಾನ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಸಂದೇಶವನ್ನು ಕೊಡೋದಕ್ಕೆ ನಾವು ಬಯಸ್ತಾ ಇದ್ದೀವಿ.
ಮಂತ್ರಿಗಿರಿ ತಪ್ಪುತ್ತೆ ಅಂತ ಏನಾದ್ರು ಮೌನವಾಗಿದ್ದಾರೆ?
ಹೌದು, ಇರಬಹುದು. ಮಾನ್ಯ ಶಾಸಕರು ಈಗ ಒಂದು ಏನು ಈ ಸರ್ಕಾರದಲ್ಲಿ ಹಿರಿಯ ಸ ಹಿರಿಯ ಶಾಸಕರಾಗಿದ್ದೀರಾ, ಸಚಿವರಿದ್ದೀರಾ, ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಅನುಭವಿ ರಾಜಕಾರಣಿಯಾಗಿದ್ದೀರಾ. ನೀವು ಇಂಥ ಸಂದರ್ಭದಲ್ಲಿ ಮೌನ ವಹಿ ಮೌನವನ್ನು ವಹಿಸ್ತಕ್ಕಂಥದ್ದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಯಾಕೆಂದರೆ ಇದು ಒಂದು ತಾಲೂಕಿನ ಒಂದು ಸ್ಥಿತಿಗತಿಯನ್ನು ಇವತ್ತು ಒಳಗೊಂಡಿರ್ತಕ್ಕಂಥದ್ದು ಹೇಮಾವತಿ. ಈ ತಾಲೂಕಿನ ಜನರ ಜೀವನಾಡಿ ಅಂತಹ ಹೇಮಾವತಿಯನ್ನು ಮಾನ್ಯ ನಿಮ್ಮ ಪಕ್ಷದ ಒಬ್ಬರು ಡಿ ಕೆ ಶಿವಕುಮಾರ್ ಅವರು ಕುಡಿಯ ನೀರಿಗೆಗೋಸ್ಕರ ತಂದಿರ್ತಕ್ಕಂಥ ಈ ನೀರನ್ನು ಇದು ಕೃಷ್ಣಾ ಬೇಸನ್ನು ಕಾವೇರಿ ಬೇಸಿನ್ನು ಎಂಬ ರೀತಿಯಲ್ಲಿ ಇವತ್ತು ಭೇದ ಭಾವವನ್ನು ವಿಂಗಡಿಸ್ತಕ್ಕಂಥದ್ದು ನಿಜ ಕೂಡ ಅದನ್ನು ನಾವು ಖಂಡಿಸ್ತೀವಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ.
ವೇದಿಕೆ ಮೇಲಿರುವ ಎರಡು ಪಕ್ಷದ ಮುಖಂಡರುಗಳೇ, ಬಿ ಜೆ ಪಿಯ ಅಧ್ಯಕ್ಷರೇ ಹಾಗೂ J D J D S ಅಧ್ಯಕ್ಷರೇ ಹಾಗೂ ನಮ್ಮ ಹಿರಿಯ ಮುಖಂಡರುಗಳಾದಂಥ ಆತ್ಮೀಯರಂಥ ಎಸ್ ಆರ್ ಗೌಡ್ರೆ ಹಾಗೂ ನಮ್ಮ ಬೇವನಹಳ್ಳಿ ಆತ್ಮೀಯ ಬೇವನಹಳ್ಳಿ ಮಂಜಣ್ಣನವರೇ ಹಾಗೂ ನಮ್ಮ ಗಿರಿಧರ್ ಅವರೇ ಹಾಗೂ ರೇಣುಕಮ್ಮನವರೇ ಹಾಗೂ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಎರಡು ಪಕ್ಷದ ಮುಖಂಡರುಗಳೇ, ಹೇಮಾವತಿ ಚಾನಲ್ ಬಗ್ಗೆ ಇಲ್ಲಿಂದ ತಗ ನಮ್ಮ ಎಸ್ ಆರ್ ಗೌಡರು ಮಂಜಣ್ಣನವರು ಈಗ ಮಾತನಾಡಿದರು. ನಾನಾದರೂ ಹೇಳೋದಿಷ್ಟೇ, ಇವತ್ತು ಏನು ತುಮಕೂರು ಜಿಲ್ಲೆಗೆ ಏನು ಅನ್ಯಾಯ ಮಾಡಿ ಇವತ್ತು ಮಾಗಡಿಗೆ ಮತ್ತು ರಾಮನಗರಕ್ಕೆ ಜಿಲ್ಲೆಗೆ ಇವತ್ತು ನೀರು ತಗೊಂಡೋಗೋಕ್ಕೆ ಇವತ್ತೇನು ಸರ್ಕಾರದ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಇವತ್ತು ಏನು ಪ್ರಯತ್ನ ಪಡ್ತಾ ಇದ್ದಾರೆ, ನಿಜವಾಗ್ಲೂ ನಮ್ಮ ಜಿಲ್ಲೆಗೆ ಭಾಳ ಅನ್ಯಾಯ ಮಾಡ್ದಂಗೆ. ಯಾಕೆಂದರೆ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಶಿರಾ ತಾಲೂಕಲ್ಲಿ, ಮಧುಗಿರಿ ತಾಲೂಕು, ಕುಣಿಗಲ್ ತಾಲೂಕು ಎಲ್ಲ ತುಮಕೂರು ಜಿಲ್ಲೆಗೆ ಇವತ್ತು ನಾವು ನೀರು ಕುಡಿತಾ ಇದ್ದೀವಿ. ಇವತ್ತು ಆ ನೀರೇನಾದರೂ ಹೋದರೆ ನಮಗೆ ಕುಡಿಯೋಕ್ಕೆ ನೀರು ಸಹ ಸಿಗೋದಿಲ್ಲ ಇವತ್ತು. ಆ ದೆಸೆಯಿಂದ ನಾನಾದರೂ ಹೇಳೋದಿಷ್ಟೇ, ಇವತ್ತು ಏನು ನಮ್ಮ ಶಿರಾ ಶಾಸಕರು ಜಯಚಂದ್ರ ಸಾಹೇಬರು ಏನಿದ್ದಾರೆ ಮತ್ತು ಉಸ್ತುವಾರಿ ಸಚಿವರಾದಂಥ ಹೋಮ್ ಮಿನಿಸ್ಟರ್ ಅಂತ ಪರಮೇಶ್ವರ್ ಸಾಹೇಬರಿದ್ದಾರೆ, ಮತ್ತು ಕೆ ಎನ್ ರಾಜಣ್ಣವರಿದ್ದಾರೆ ಮಿನಿಸ್ಟ್ರು. ಇವತ್ತೇನು ಕಾಂಗ್ರೆಸ್ ಸರ್ಕಾರದ ಪ್ರಭಾವಿ ಮಂತ್ರಿಗಳು ಈ ಜಿಲ್ಲೆಯಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಏನಾದರೂ ತುಮಕೂರು ಜಿಲ್ಲೆಯಿಂದ ಏನಾದರೂ ಮಾಗಡಿ ಏನಾದರೂ ನೀವು ನೀರು ಕೊಟ್ಟರೆ ಈ ಶಿರಾ ತುಮಕೂರು ಜಿಲ್ಲೆಯಲ್ಲಿ ನಿಮ್ಮ ಮತ್ತೆ ದಿನ ನಿಮ್ಮ ಬುದ್ಧಿ ಕಲಿಸ್ತಾರೆ ಎಂಬುದಾದ್ರು ನಾನು ಈ ವೇದಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ನಿಮಗೆ ಹೇಳಕ್ಕೆ ಬಯಸ್ತೇನೆ. ನಿಮಗೆ ಗೊತ್ತಿರ್ಬೋದು, ಇವತ್ತು ಸ್ಟ್ರೈಕ್ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಏನು ನಮ್ಮ ಜಿಲ್ಲೆಯ ಹತ್ತು ಜನ ಇವತ್ತು ಸ್ವಾಮೀಜಿಗಳಿಗೆ ಎಫ್ ಐ ಆರ್ ಮಾಡಿದ್ದಾರೆ. ಇವತ್ತು ಎಸ್ ಪಿ ಆಫೀಸ್ ಮುಂದೆ ಮುಂದ್ಗಡೆ ಸ್ಟ್ರೈಕಿಗೆ ಕೂಗೊಂಡಾಗ ಎಮ್ ಎಲ್ ಎಗಳು ಎ ಡಿ ಬಿ ಜಿ ಬಂದು ಇಲ್ಲ, ನಾನು ಅವ್ರನ್ನ ವಾಪಸ್ ನಾನು ಕೇಸನ್ನು ವಾಪಸ್ ತೆಗೆಸ್ತೇನೆ ಎಂಬ ಮಾತನ್ನು ಇವತ್ತು ಹೇಳೋಗಿದ್ದಾರೆ. ಆ ದಶೆಯಿಂದ ನೀವೇ ಮುಂದಾದ್ರೂ ಇದೇನಾದರೂ ನೀವು ಕೇಸ್ ತೆಗೆಸ್ತಾ ಹೋದರೆ ನಾವು ಸಹ ತುಮಕೂರು ಜಿಲ್ಲೆಯಿಂದ ಒಕ್ಕೋರ್ಲಿಂದ, ಶಿರಾ ತಾಲೂಕಿಂದ ಒಕ್ಕೋರ್ಲಿಂದ ನಾವು ಬಂದು ಐದು ಸಾವಿರ ಜನ ನಾವು ಬಂದು ಸ್ಟ್ರೈಕಿಗೆ ಎಸ್ ಪಿ ಆಫೀಸ್ ಮುಂದ್ಗಡೆ ಕುತ್ಕೊಳ್ತೇವೆ ಅಂತೆಲ್ಲ ಅವರು ಹೇಳಕ್ಕೆ ನಾನು ಬಯಸ್ತೇನೆ. ಇವತ್ತೇನಾದರೂ ನಾನು ಮತ್ತೆ ನಮ್ಮ ಶಿರಾ ಶಾಸಕರು ಮತ್ತೊಮ್ಮೆ ನಾನು ಒತ್ತಾಯ ಮಾಡ್ತೇನೆ, ನೀವು ಮೌನ ಮುರಿಬೇಕಾಗ್ತೈತೆ. ನೀವು ಮೌನ ಮುರಿದು ಏನು ಹೇಮಾವತಿ ಹೋರಾಟ ನೀವು ಮಾಡ್ಕೊಂಬಂದಿದ್ದೀರಿ, ನಿಜವಾಗ್ಲೂ ನೀವು ಮತ್ತೆ ತುಮಕೂರು ಜಿಲ್ಲೆಗೆ ನೀವು ಹೋರಾಟ ಮಾಡಿ ನಿಮಗೆ ತುಮಕೂರು ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರು ಬರ್ತದೆ ಅಂತೆಲ್ಲ ನಾನಾದರೂ ಹೇಳಕ್ಕೆ ಬಯಸ್ತೇನೆ. ಮತ್ತು ಏ ಮತ್ತೆ ಇವತ್ತು ಏನು ನೀವು ಕುಣಿಗಲ್ ಕೆರೆಗೆ ನೀವು ಕುಡಿಯೋ ನೀರು, ನಮ್ದು ಯಾವುದೋ ಶಿರಾ ತಾಲೂಕಿನವ್ರದ್ದು ಅಭ್ಯಂತರ ಇಲ್ಲ, ನೀವು ಕುಡಿಯೋ ನೀರಿಗೆ ನೀವು ನೀರು ತೊಗೊಂಡೋಗಿ ಮುಂದಕ್ಕೆ ನೀರಂತೂ ಯಾವುದೇ ಕಾರಣಕ್ಕೂ ನೀವು ಸಹ ಬಿಡಬೇಡಿ ಅಂತೆಲ್ಲ ನಾನಾದರೂ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಅಲ್ಲಿ ಚಾನಲ್ ಆಲ್ರೆಡಿ ಇದೆ ಅಂತೆ, ಅದ್ರಲ್ಲೇ ತಗೊಂಡೋಗ್ಬೇಕು. ಈ ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ತಗೊಂಡೋದ್ರೆ ಅಲ್ಲಿಂದ ಎಲ್ಲಿ ಬೇಕಾದ್ರೂ ತಗೊಂಡೋಗ್ಬೋದು.
ಹೌದು ಹೌದು ಹೌದು.
ಅದು ಕರೆಕ್ಟಾಗಿ ಹೇಳಿದೆ. ಆಮೇಲೆ ಕ್ಲಾರಿಫಿಕೇಶನ್ ನಾವು ಮಿಸ್ ಆಗಿ ನೀವು ಅದ್ರ ಪರವಾಗಿ ಹೇಳ್ದಂಗೆ ಆಗುತ್ತೆ ಆಮೇಲೆ.
ಜೊತೆಗೆ ಒಂದು ಅಲ್ಲ, ಈಗ ಹೇಮಾವತಿ ನೀರನ್ನ ಕುಣಿಗಲ್ಗೆ ಈಗಾಗಲೇ ಅಲೋಕೇಶನ್ ಆಗಿದೆ.
ಹಾ, ಅದು ಕರೆಕ್ಟ್.
ಕುಣಿಗಲ್ಗೆ ತಗೊಂಡೋಗೋದಕ್ಕೆ ನಮ್ಮ ಯಾರ ಅಭ್ಯಂತರ ಇಲ್ಲ.
ಚಾನಲ್ ಕಾಲುವೆ ಮೂಲಕ.
ಕುಡಿಯೋ ನೀರು ಅದು ಜೊತೆಗೆ ಏನಾಗಿದೆ, ಓಪನ್ ಚಾನಲ್ ಮುಖಾಂತರ ತಗೊಂಡೋಗೋದಕ್ಕೆ ಅವರಿಗೆ ಸರ್ಕಾರದ ಪರ್ಮಿಷನ್ ಇದೆ.
ಹ್ಮ್, ಅಷ್ಟೇ.
ಈ ಪೈಪ್ಲೈನ್ನಿಂದ ತಗೊಂಡೋಗ್ತಕ್ಕಂಥ, ಎಕ್ಸ್ಪ್ರೆಸ್ ಚಾನಲ್ನಿಂದ ತಗೊಂಡೋಗ್ತಕ್ಕಂಥ ಹುನ್ನಾರ ಏನಿದೆ, ಇದು ಅಲ್ಲಿ ಕುಣಿಗಲ್ ನಂತರ ಶ್ರೀರಂಗ ಏತ ನೀರಾವರಿನಲ್ಲಿ ಆ ಒಂದು ನೀರನ್ನು ಅಲ್ಲಿ ತೆಗೆದುಕೊಂಡು ಹೋಗಿ ಏತ ನೀರಾವರಿ ಮುಖಾಂತರ ಮಾಗಡಿ, ಕನಕಪುರ ಮತ್ತು ರಾಮನಗರ ಜಿಲ್ಲೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಸುಮಾರು ಅರವತ್ತೆಂಟು ಕೆರೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಹುನ್ನಾರ ಇವತ್ತು ಈ ಒಂದು ಎಕ್ಸ್ಪ್ರೆಸ್ ಚಾನಲ್ನ ಉದ್ದೇಶ ಆಗಿರ್ತೈತೆ. ಅದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಕುಣಿಗಲ್ಲು ಇವತ್ತು ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ತಾಲೂಕು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ತಾಲೂಕು, ಅದಕ್ಕೆ ನೀರು ಹರಿಸ್ತಕ್ಕಂಥದಕ್ಕೆ ಬಗ್ಗೆ ನಾವು ಕೂಡ ಇವತ್ತು ಬೆಂಬಲವನ್ನು ಕೊಡ್ತೀವಿ. ಅದರ ನಂತರ ಮುಂದಿನ ಕೆರೆಗಳಿಗೆ ಹೋಗ್ತಕ್ಕಂಥದ್ದು ನಾವು ವಿರೋಧ ಮಾಡ್ತೀವಿ. ಅದಕ್ಕೆ ನಾವು ಬಲವಾಗಿ ಖಂಡಿಸ್ತೀವಿ. ಸರ್ಕಾರ ಇವತ್ತು ಕುಣಿಗಲಿಗೆ ತಗೊಂಡೋಗೋದಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ. ಆ ಕುಣಿಗಲ್ಲಿಂದ ನಂತರ ಮುಂದಕ್ಕೆ ತಗೊಂಡೋಗೋದಿಲ್ಲ ಅಂತ ಬೇಕಾದ್ರೆ ಅವರು ಷರತ್ತನ್ನು ಹಾಕಿ ಅದನ್ನು ಯಾವುದೇ ರೀತಿ ನೀವು ಮುಂದಕ್ಕೆ ಬಿಡೋದಿಲ್ಲ ಎಂಬ ಮಾತನ್ನು ಬೇಕಾದ್ರೆ ಹೇಳಿ. ಬಟ್ ಇವ್ರು ಹುನ್ನಾರ ಬೇರೆ ಇರೋದ್ರಿಂದ ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಈ ಜಿಲ್ಲೆಗೆ ತುಂಬ ಅನ್ಯಾಯ ಆಗ್ತೈತೆ. ಈ ಜಿಲ್ಲೆ ಇವತ್ತು ಹೇಮಾವತಿ ನೀರಿಂದಲೇ ಆಶ್ರಯ ಆಗಿರ್ತಕ್ಕಂಥದ್ದು, ಇಡೀ ಜಿಲ್ಲೆಗೆ ಒಂದು ಜೀವನಾಡಿ ಆಗಿರ್ತಕ್ಕಂಥದ್ದು. ಇದನ್ನು ಅವರು ಈ ರೀತಿ ತಗೊಂಡೋಗ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನನಗೆ ಸರ್ಕಾರದಲ್ಲಿ ಭಾಳಷ್ಟು ನಾನು ಪ್ರಭಾವಿ ಇದ್ದೀವಿ, ನನಗೆ ಸರ್ಕಾರ ಇದೆ, ನಾವು ಏನು ಬೇಕಾದ್ರೂ ಮಾಡ್ತೀವಿ ಎಂಬುದೇನಾದರೂ ಕೂಡ ಅವ್ರು ಮಾಡೋಕ್ಕೆ ಹೊರಟ್ರೆ ಇವೆಲ್ಲ ನಮ್ಮ ರೈತರ ಒಂದು ಏನು ಆ ಒಂದು ಶವದ ಮೇಲೆ ಅವ್ರು ತಗೊಂಡೋಗ್ಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ಹುನ್ನಾರ ಸರ್? ಆ ಹುನ್ನಾರ ಏನು ಅಂತ ಏನಾದ್ರು ಹೇಳಿ.
ಹುನ್ನಾರ ಮಾಗಡಿ, ರಾಮನಗರ ಮತ್ತು ಕನಕಪುರ ಇವತ್ತು ತಾಲೂಕುಗಳಿಗೆ ನೀರು ಹರಿಸ್ತಕ್ಕಂಥದ್ದೇ ಇವರು ಹುನ್ನಾರ.
ನಲವತ್ತೆಂಟು ಕೆರೆಗಳು
ನೋಡಿ ಸ್ವಾಮಿ, D Ranganath D K Shivakumar ನೆಂಟರು, ಇದನ್ನು ಹೈಲೈಟ್ ಮಾಡಿ ಫಸ್ಟ್ ಹೇಳ್ತೀನಿ ನೋಡಿ. ಹೇಮಾವತಿ ಹೋರಾಟ ಹುಟ್ಟಿದ ತುಮಕೂರು ಜಿಲ್ಲೆಯಲ್ಲಿ ದಿವಂಗತ ಎನ್ ಹುಚ್ಚಬಸವೇಗೌಡರು ಮತ್ತು ವೈ ಕೆ ರಾಮಯ್ಯನವರು ಅವ್ರು ಇದ್ದಿದ್ರೆ ನಮ್ಮ ಜಿಲ್ಲೆಗೆ ನೀರು ಬರ್ತಿರ್ಲಿಲ್ಲ.
ಪ್ರೆಸ್ ಮೀಟ್ ಆಗಿತ್ತು.
ಅಂಥ ಹೋರಾಟದ ನೆಲದಲ್ಲಿ ಈಗಿರ್ತಕ್ಕಂಥ ಡಿ ರಂಗನಾಥ್ ಶಾಸಕರು, ಡಿ ಕೆ ಶಿವಕುಮಾರ್ ಬೀಗರು, ಅವ್ರನ್ನ ಅವ್ರು ಒಳಕ್ಕೆ ಹಾಕೊಂಡು ಅಡ ಬಿದ್ದು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ನಮ್ಮ ಮಂತ್ರಿಗಳು, ನಮ್ಮ ಪರಮೇಶ್ವರ್ ಆಗಲಿ, ಜಯಚಂದ್ರ ಆಗಲಿ, ಮತ್ತು ರಾಜಣ್ಣ ಆಗಲಿ ಕೈ ಕಟ್ಕೊಂಡು ಕುಂತವ್ರೆ ಅಧಿಕಾರಕ್ಕೋಸ್ಕರ. ಇದು ಎಲ್ಲಿ ಹೋರಾಟ ಹುಟ್ಟಿತ್ತೋ ಇವತ್ತು ಅಲ್ಲೇ ಸತ್ತಿದೆ. ಕುಣಿಗಲ್ಲಲ್ಲೇ ಹುಟ್ಟಿದ್ದು ಹೇಮಾವತಿ ನೀರು. ಆಮೇಲೆ ನಾವು ಬಂದ ಮೇಲೆ ನಮ್ಮ ಜಯಚಂದ್ರ ಅವ್ರು ಶಿರಾಕ್ ತಂದರು. ಹೋರಾಟ ಹುಟ್ಟಿದ ನೆಲದಲ್ಲೇ ಇವತ್ತು ಅದನ್ನು ಮರಣಶಾಸನ ಬರೀತಾ ಇದ್ದಾನೆ ಅಲ್ಲಿರೋ ಶಾಸಕ ಡಿ ರಂಗನಾಥ್. ಇದನ್ನು ನೀವು ಹೈಲೈಟ್ ಮಾಡಿ. ಆಮೇಲೆ ನಾನು ಡಿ ಕೆ ಶಿವಕುಮಾರ್ಗೆ ಮತ್ತು ಸಿದ್ದರಾಮಯ್ಯ ನನ್ನ ಟೆಕ್ನಿಕಲ್ ನಾಲೆಡ್ಜ್ ಪ್ರಕಾರ ತಿಪ್ಪಗೊಂಡನಹಳ್ಳಿ ಡ್ಯಾಮ್ ಇದೆ, ಇಡೀ ಬೆಂಗಳೂರಿಗೆ ನೀರು ಕೊಡ್ತಿತ್ತು.
ಬಾ ಬಾ ಒಳಗೆ
ಸೊ ಎಪ್ಪತ್ತರ ದಶಕದವರೆಗೂ ಬೆಂಗಳೂರು ಸಿಟಿಗೆ ನಾವೆಲ್ಲ ಹುಡುಗರಿದ್ದಾಗ ತಿಪ್ಪಗೊಂಡನಹಳ್ಳಿ ಡ್ಯಾಮಿಂದ ಬೆಂಗಳೂರಿಗೆ ಕುಡಿಯೋ ನೀರು ಸಪ್ಲೈ ಮಾಡ್ತಿದ್ರು. ಮಂಚನಬೆಲೆ ಡ್ಯಾಮ್ ಇದೆ ಎಲ್ಲಿ, ಮಾಗಡಿನಲ್ಲಿ ನೋಡ್ಕೊಂಬಂದಿದ್ದೀನಿ ನಾನು, ಅಲ್ಲಿ ಮಾಡ್ಬೋದು. ಅದು ಬಿಟ್ಟು ಇಲ್ಲಿರೋ ಶಾಸಕರು ಅವರು ನೆಂಟಸ್ತನಕ್ಕೆ ಹಣ ಬಿದ್ದರೆ ನಾವೇನು ಮಾಡೋಕ್ಕಾಗ್ತದೆ? ಇಲ್ಲಿ ಕುಣಿಗಲ್ಲಲ್ಲಿರ್ತಕ್ಕಂಥ ಎಮ್ ಎಲ್ ಎ ಸಪೋರ್ಟ್ ಮಾಡೋದು, ಆಮೇಲೆ ಇಲ್ಲಿರೋ ಮಂತ್ರಿಗಳು ಶಾಸಕರು ಅವರಿಗೆ ಜೀವ ಉಜೂರು ಅನ್ನೋದು ನಮ್ಮ ಜಿಲ್ಲೆ ಅಸ್ತಿತ್ವಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ ಎಲ್ಲ ಕಾಂಗ್ರೆಸ್. ಅವರೇನೋ ಇಂಟ್ರೆಸ್ಟ್ ಮಾಡಿದ್ರೆ ಇವರೆಲ್ಲ ಯಾಕೆ ಜಯಚಂದ್ರ ಯಾಕೆ ಹೋರಾಟ ಮಾಡಬಾರ್ದು, ಅಥವಾ ಇವ್ರಿಗೆ ಏನಂತ ಪರಮೇಶ್ವರ್ಗೆ ಏನು ಸಂಬಂಧ ಇದೆ, ರಾಜಣ್ಣ ಯಾಕೆ ಹೋರಾಟ ಮಾಡಬಾರ್ದು? ಎಲ್ಲರೂ ಅವರು ಅಡ ಬಿದ್ದು ನೆಂಟಸ್ಥಾನದಲ್ಲಿ D K Shivakumar, D Ranganath ಸಂಬಂಧಿಕರು ಅಂತ ಆತ ಪರ್ಮಿಷನ್ ಕೊಟ್ಟಿದ್ದಾರೆ. ಇವರೆಲ್ಲ ಅವ್ರನ್ನ ವಿರೋಧ ಮಾಡಬೇಕು ಕಾಂಗ್ರೆಸ್ ಎಮ್ ಎಲ್ ಎಗಳು, ಮಂತ್ರಿಗಳು. ಇಷ್ಟೊಂದು ಜನ ರಾಜಣ್ಣ ಅಷ್ಟೊಂದು ಸ್ಟ್ರಾಂಗು, ಪರಮೇಶ್ವರ್ ಇಷ್ಟೊಂದು ಸ್ಟ್ರಾಂಗ್ ಇದ್ದು ಯಾಕೆ ಬಿಡ್ತಾ ಇದ್ದಾರೆ? ಹೋಗ್ಲಿ, ಮಂಚನಬೆಲೆ ಡ್ಯಾಮ್ ಐತೆ ಮಾಡ್ಲೇಳು, ಇಲ್ಲ ತಿಪ್ಪಳ್ಳಿ ಜಲಾಶಯ ಐತೆ, ಅದು ಬಿಟ್ಟು ಅವೈಜ್ಞಾನಿಕವಾಗಿ ನೀರು ತಗೊಂಡೋದ್ರೆ ನಮ್ಮ ತುಮಕೂರು ಜಿಲ್ಲೆಗೆ ಅಲೋಕೇಶನ್ ನೀರೇ ಬರ್ತಾ ಇಲ್ಲ.
ಸಾಕು ಬಿಡು. ಅದು
ಸರ್, ಈಗ ಮೊನ್ನೆ ಕಾಲ್ತುಳಿತಕ್ಕೆ ಒಳಗ ಒಳಗಾದ್ರು ಮೊನ್ನೆ ಕಾರ್ಯಕ್ರಮದಲ್ಲಿ, ಅದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಹ್ಞೂ
ನೀವು ಮುಂಜಾಗ್ರತೆ ತಗೊಂಡಿಲ್ವಾ ಸರ್ಕಾರ ಏನು ಅಂತ?
ಹನ್ನೊಂದು ಜನ ಸತ್ತೋದ್ರಲ್ಲ ಸರ್.
ಈಗಾಗಲೇ ನಾವು ಗಮನಿಸಿದ ಪ್ರಕಾರ ಏನು ಆರ್ ಸಿ ಬಿ ನಮ್ಮ ಬೆಂಗಳೂರು ಕರ್ನಾಟಕಕ್ಕೆ ಯಾವಾಗ ಲಭಿಸ್ತು, ನಮ್ಮ ಇಡೀ ಕರ್ನಾಟಕ ಮತ್ತು ದೇಶದಲ್ಲಿ ಸಂಭ್ರಮಾಚರಣೆ ಎಲ್ಲರಿಗೂ ಬಂದಿದೆ. ನಮಗೂ ಸಂತೋಷ ಇದೆ, ಇಡೀ ರಾಜ್ಯಕ್ಕೂ ಮತ್ತು ದೇಶಕ್ಕೆ ಸಂತೋಷ ಇದೆ. ಬಟ್ ಸಂಭ್ರಮಾಚರಣೆ ಮಾಡಬೇಕಾದ್ರೆ ಇಂದಿನ ಘಟನೆಗಳನ್ನು ನೆನೆಸ್ಕೊಳ್ಬೇಕಾದ್ರೆ ರಾಜ್ಯ ಸರ್ಕಾರ. ರಾಜ್ಕುಮಾರ್ ಸತ್ತಾಗ ಏನಾಯಿತು, ಪುನೀತ್ ಕುಮಾರ್ ಸತ್ತಾಗ ಏನಾಯಿತು ಅನ್ನೋದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಯ್ತು ಸರ್ಕಾರ. ಯಾಕಂದರೆ ಮೊನ್ನೆ ಉಪಮುಖ್ಯಮಂತ್ರಿಗಳು ಆ ತಂಡವನ್ನು ಸ್ವಾಗತ ಮಾಡಿದ್ರಲ್ಲ, ನಮ್ಮ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತೇಳಿ ಸ್ವಾಗತಕ್ಕೆ ಹೋದರು. ಈ ಆರ್ ಸಿ ಬಿಗೂ ಸರ್ಕಾರಕ್ಕೂ ಸಂಬಂಧನೇ ಇಲ್ಲ. ಯಾಕಂದರೆ ಇದು ಕಮರ್ಷಿಯಲ್, ಅದು ಇದು ಬಿಸ್ನೆಸ್ ಟೈಪು. ಇದು ಆರ್ ಸಿ ಬಿ ಅಂದರೆ ಬಿಸ್ನೆಸ್ ಇದು. ಆ ಬಿಸ್ನೆಸ್ ಯಾರ ಬಂಡವಾಳ ಹಾಕ್ತಾನೆ, ಯಾರ ದುಡ್ಡು ತಗೊಂತಾನೆ. ಇವತ್ತು ಹನ್ನೊಂದು ಜನ ಅಮಾಯಕರು ಬಲಿಯಾಗಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಯಾಕೆ ಬಲಿಯಾದರು ಅಂತಂದರೆ, ಈ ಸರ್ಕಾರ ಈಗಾಗಲೇ ಪೊಲೀಸ್ ರಿಪೋರ್ಟ್ ಕೊಟ್ಟಿದ್ರು, ಇಲ್ಲಿ ನಾವು ಸಂಭ್ರಮಾಚರಣೆ ಮಾಡೋದು ಬೇಡ ಅಂತೇಳಿ ಪೊಲೀಸು ರಿಪೋರ್ಟ್ ಕೊಟ್ಟಿದ್ರು. ಆದರೂ ನಮಗೆ ಹೆಸರು ಬರುತ್ತೆ ಅಂತೇಳಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಸೇರ್ಕೊಂಡು ವಿಜಯೋತ್ಸವ ಮಾಡ್ಬೇಕಂತೇಳಿ ಹೊರಟಾಗ ಇದು ಅನಾಹುತ ಆಗಿದೆ. ಇದು ನೇರ ಹೊಣೆ ಸರ್ಕಾರ. ಈ ಸರ್ಕಾರ ಪೂರ ನೇರ ಹೊಣೆ ತಗೊಂಡು ರಾಜೀನಾಮೆ ಕೊಡ್ಬೇಕು ಇಬ್ಬರು, ಸಿದ್ದರಾಮಯ್ಯನ ಕೊಡಬೇಕು, ಡಿ ಕೆ ಶಿವಕುಮಾರ್. ಸುಮ್ಮನೆ ಅಮಾಯಕರು ಪೊಲೀಸರನ್ನ ಬಲಿ ಪಶು ಕೊಡೋದಲ್ಲ ಅವ್ರಿಗೆಲ್ಲ. ಈಗ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ರು ಪೊಲೀಸ್ನವರು.
ಅವ್ರನ್ನ ಅಮಾನತ್ ಮಾಡಿದ್ರಲ್ಲ ಸರ್ ಕಮಿಷನ್.
ಅದೇ ಮತ್ತೆ ಅಮಾನತ್ ಮಾಡಿ ಅವ್ರಿಗೆ ಏನೋ ಸುಮ್ಮನೆ ಕಣ್ಣೊರ್ಸ ಮಾಡಿದ್ದಾರೆ.
ಅದಕ್ಕೆ ಗುರಿ ಮಾಡಿದ್ದಾರೆ.
ಅದು ಅರಕೆ ಕುರಿ ಮಾಡಿಬಿಟ್ರೆ ಅಧಿಕಾರಿಗಳು ಏನು ಮಾಡ್ತಾರೆ? ಈಗ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ನಿಮ್ಮ ಮಾಧ್ಯಮದ ಗೊತ್ತಿದೆ, ಇಡೀ ದೇಶ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನೀವು ಸಂಭ್ರಮಾಚರಣೆ ಮಾಡಬಾರ್ದು ಇಲ್ಲಿ ಅಂತ ಡಿ ಪರಮೇಶ್ವರ್ ಹೇಳು, ಉಪ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ತಗಲೂ ನಾವು ಸಂಭ್ರಮಾಚರಣೆ ಮಾಡೋದು ಬೇಡ, ಓನ್ಲಿ ಫಾರ್ ಅವ್ರಿಗೆ ಸನ್ಮಾನ ಮಾಡಿ ಕಳ್ಸೋಣ ಅಂತ ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ. ಇವ್ರು ಏಕಾಏಕಿ ಸಂಭ್ರಮಾಚರಣೆಗೆ ನಮ್ಗೆ ಹೆಸರು ಬರುತ್ತೆ ಅಂತೇಳಿ ಯಾರೋ ದುಡ್ಡು ಮಾಡ್ಕೊಳ್ಳೋಕೆ ಸಪೋರ್ಟ್ ಮಾಡಿಬಿಟ್ರೆ ಸರ್ಕಾರಕ್ಕೆ ಎಲ್ಲಿದೆ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡು ಮತ್ತು ಜನ ಕಾ ಕಾಪಾಡೋಕ್ಕೆ ಎಲ್ಲಿದೆ ಅವ್ರ ಹಕ್ಕು ಇದಿದೆ?
ಏಕಾಏಕಿ ನಿರ್ಧಾರ ತಗೊಂಡು ಈಗ ಖುದ್ದು ಹಂಗೆ ಮಾಡಿದ್ರೆ.
ಏಕಾಏಕಿ ಅವ್ರಿಗೆ ಅನುಮತಿ ಕೊಟ್ಬಿಟ್ಟು ಅಧಿಕಾರ ಮಾಡಿ ಅದಕ್ಕೆ ನಾವು ಹೇಳ್ತಾ ಇದ್ದೀನಿ, ಕೂಡಲೇ ಸರ್ಕಾರ ರಾಜೀನಾಮೆ ಕೊಡಬೇಕು. ಆಮೇಲೆ ಅನುಮಾಪ ಅಮಾನತ್ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ರಿವಾಕ್ ಮಾಡ್ಬೇಕು ಅವ್ರನ್ನ. ಅವ್ರು ಪೊಲೀಸ್ನವ್ರು ಇದ್ರೆ ಯಾರು ಹೊಣೆ ಇಲ್ಲ, ಈ ಸರ್ಕಾರ ನೇರ ಹೊಣೆ. ಆಮೇಲೆ ಅವ್ರು ಯಾರು ಆರ್ ಸಿ ಬಿ ಕಂಪ್ನಿ ಇದೆಯಲ್ಲ, ಕಂಪ್ನಿನೇ ಮೇಲೆ ಇದಕ್ಕೆಲ್ಲ ಅಸೋಸಿಯೇಷನ್ ಅಸೋಸಿಯೇಷನ್ ಇದೆಯಲ್ಲ, ಅದು ಆರ್ ಸಿ ಬಿ ಅಸೋಸಿಯೇಷನ್ನೇ ಮೇನ್ ಅದಕ್ಕೆ ಜವಾಬ್ದಾರಿ ಇದೆ. ಅವ್ರನ್ನೆಲ್ಲ ಬಂಧಿಸ್ಬೇಕು, ಬಂದು ಬಂಧಿಸಿದ್ದಾರೆ. ಬಟ್ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಈ ನಮ್ಮ ಸತ್ತಿರ್ತ ಹನ್ನೊಂದು ಜನಕ್ಕೆ ನ್ಯಾಯ ಸಿಗೋಕ್ಕೆ ಮಾಡಬೇಕು ಅಂತೇಳಿ ನಾನು ಆಗ್ರಹ ಆಗ್ರಹ ಮಾಡ್ತಾಯಿದ್ದೀನಿ.